ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು solis tractor single owner ಗಾಡಿ ಸೇಲಿಗೆ ಬಂದಿದೆ. ಇದು ಡೌನ್ ಪೇಮೆಂಟು ಒಂದು ನಲ್ವತ್ತು ಸಾವಿರ ಮಾಡಿದ್ರು ಸಿಬಿಲ್ ಚೆನ್ನಾಗಿತ್ತು ಅಂದರೆ ಲೋನ್ ಕೂಡ ವ್ಯವಸ್ಥೆ ಇದೆ ವೀಕ್ಷಕರೇ. ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು ಒಳ್ಳೆ ಗಾಡಿ ನೋಡ್ತಾ ಇದ್ದರೆ ಚೆನ್ನಾಗಿರೋ ಸಿ- ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡು ಈ ಗಾಡಿ ಬೇಕು ಅನ್ಸಿದ್ರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲ ನಂಬರ್ ಏನಾದರೂ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮತ್ತು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ಏನಕ್ಕಂದರೆ, ನಿಮ್ಮ ಗಾಡಿ ಯಾವುದಾದ್ರು ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ಗಾಡಿ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ.
ಯಾವುದದು tractor?
ಸರ್, ಅದು Solis four five one five ಅಂತ, two wheel drive.
Two wheel ಡ್ರೈವಾ?
ಹಾಂ, ಟೂ ವೀಲ್ ಡ್ರೈವು, ನಲ್ವತ್ನಾಲ್ಕು ಎಚ್ ಪಿ ಬರುತ್ತೆ.
ಮಾಡಲು ಸರ್?
ಮಾಡಲ್ಲು ಎರಡು ಸಾವಿರದ ಇಪ್ಪತ್ತ್ಮೂರದ್ದು.
ಹಾಂ.
ಒಂದು ವರ್ಷದ ಗಾಡಿ, ಫಸ್ಟ್ ಪಾರ್ಟಿ ಇದೆ.
ಹಾಂ ಹಾಂ.
ಏಳ್ನೂರು ಚಿಲ್ಲರೆ ಓಡಿದೆ, ರನ್ನಿಂಗ್ ಆಗಿದೆ, ಏಳ್ನೂರು ಚಿಲ್ಲರೆ ರನ್ನಿಂಗ್ ಆಗಿದೆ.
ಏಳ್ನೂರು ಚಿಲ್ಲರೆ?
ಹಾಂ.
ಅಷ್ಟೇ ಓಡಿರೋದು?
ಹಾಂ, ಅಷ್ಟೇ ಓಡಿದೆ ಸರ್.
ಓಕೆ, ಟೈರ್ ಸರ್ ಮುಂದೆ ಹಿಂದೆ?
ಟೈಯರು ಇತ್ತು ಒಂದು ತರ್ಟಿ ಫೈವ್ ಫಾರ್ಟಿ ಪರ್ಸೆಂಟ್ ಇದಾವೆ.
ಹಾಂ.
ಮುಂದಲೂ ಚೆನ್ನಾಗಿದಾವೆ, ಹಿಂದ್ಲೂ ಒಂದು ಫಾರ್ಟಿ ಪರ್ಸೆಂಟ್ ಒಳಗಿದಾವೆ.
ಓಕೆ, ಇನ್ಸೂರೆನ್ಸು?
ಹಾಂ, ಇನ್ಸೂರೆನ್ಸ್ ನಾವು ಹಾಕ್ಕೊಡ್ತೀವಿ ಸರ್. ಯಾರು ಕಸ್ಟಮರ್ ಯಾರು ತೊಗೊಂತಾರಲ್ಲ, ಅವ್ರ ಹೆಸರಲ್ಲೇ ಒನ್ ಇಯರ್ದು ಇನ್ನೂರು ಇನ್ಸೂರೆನ್ಸ್ ಹಾಕ್ಕೊಡ್ತೀವಿ, ಅದು ನಮ್ಮ ಕಡೆ ಇರುತ್ತೆ.
ಹಾಂ. ಓಕೆ, ಇದೇನು ಪವರ್ ಸ್ಟೇರಿಂಗ್ ಬರುತ್ತಾ ಏನು ಹೆಂಗೆ ಸರ್ ಅದು?
ಪವರ್ ಸ್ಟೇರಿಂಗ್ ಸರ್ ಇದು. ಪಲ್ಟಿ ನೇಗ್ಲಿ ಸೆಟ್ ಇದೆ, ಕಿಟ್ ಇದೆ ಹಿಂದ್ಗಡೆಗೆ.
ಹಾಂ.
ಡಬಲ್ ಫ್ಲೋ ಫ್ಲೋ ಯಾರು ಯೂಸ್ ಮಾಡ್ತಾರೋ ಅವ್ರಿಗೆ ಅನುಕೂಲ ಇದೆ ಇದು.
ಹಾಂ ಹಾಂ.
ಆಲ್ರೆಡಿ ಕಿಟ್ ಅದು ಫಿಟ್ಟಿಂಗಲ್ಲೇ ಇದೆ.
ಹಾಂ.
ಟಾಪು ಫುಲ್ಲು ಶೀಟಿಂದ ಮಾಡಿರೋದು ಅದು ಟಾಪು ಟಾಪು ಫುಲ್ ಬಂದೋಬಸ್ತು, ಸ್ಪೀಕರು ವಿತ್ ಎಲ್ಲ ಸೆಟ್ ರೆಡಿ ಇದೆ ಅದು.
ಹ್ಞೂ. ಹ್ಞೂ ಹ್ಞೂ. ಓಕೆ.
ಹಾಂ ಸರ್.
ಆದರೆ ಇಂಜಿನ್ ಒಂದೇ ಸರ್ ಅದು?
ಹಾಂ, ಇಂಜಿನ್ ಅಷ್ಟೇ ಸರ್.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಆಗುತ್ತಾ ಸರ್?
ಹಾಂ ಸರ್, ನೀವು ಬೇಕಂದರೆ ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ, ಟ್ವೆಂಟಿ ತ್ರೀ ಮಾಡಲ್ಲಲ್ಲ.
ಹಾಂ.
ಸಿವಿಲ್ ಚೆನ್ನಾಗಿತ್ತಂದರೆ ಅಪ್ ಟು ನಲ್ವತ್ತು ನಾಲ್ಕು ಲಕ್ಷದ ತನಕನೂ ಆಗುತ್ತೆ. ಒಂದು ನಲ್ವತ್ತೈದು ಸಾವಿರ ಕಟ್ಟಿದ್ದೆ ಅಂದರೆ ಉಳ್ದಿದ್ದು ಲೋನ್ ಆಗುತ್ತೆ.
ಹ್ಞೂ. ಓಕೆ, ಅಂದರೆ ಈಗ ನಾಲ್ಕು ಲಕ್ಷವರೆಗೂ ಆಗುತ್ತೆ.
ಹಾಂ, ಮ್ಯಾಕ್ಸಿಮಮ್ ಲೋನ್ ಆಗುತ್ತೆ, ಬಟ್ ಸಿವಿಲ್ ಮೇಲೆ, tractor ಮೇಲೆ ಆಗುತ್ತೆ, ಬಟ್ ಸಿವಿಲ್ ಕಂಡೀಷನ್ ಮೇಲೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅವ್ರ ಸಿವಿಲ್ ಮೇಲೆ.
ಓಕೆ ಓಕೆ.
ಹಾಂ.
ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಗಾಡಿ Davangere ಇಲ್ಲ ಉಚ್ಚಂಗಿದುರ್ಗ ಹತ್ರ ಆಗುತ್ತೆ.
Davangere ಯಿಂದ ಉಚ್ಚಂಗಿದುರ್ಗ?
ಹಾಂ, Davangere ಯಿಂದ ಉಚ್ಚಂಗಿ.
ಅಲ್ಲೇ ಉಚ್ಚಂಗಿದುರ್ಗನಾ?
ಹಾಂ, ಉಚ್ಚಂಗಿದುರ್ಗ, ಹರಪನಹಳ್ಳಿ ತಾಲೂಕು ಬರುತ್ತೆ, ಉಚ್ಚಂಗಿದುರ್ಗ ಊರು.
ಓಕೆ, ಗಾಡಿ ರೇಟು ಸರ್?
ಗಾಡಿ ರೇಟು ನಾಲ್ಕೂವರೆ ಹೇಳ್ತೀವಿ ಸರ್, ನಾಲ್ಕು ನಲ್ವತ್ತು ಬಂದರೆ ಬಿಡ್ತೀವಿ.
ಬೈ ಬೈ ಮನೆ ನೋಡಿ.
ನಾಲ್ಕು?
ನಾಲ್ಕು ನಲ್ವತ್ತು ಫೈನಲ್ ಬಂದರೆ ಬಿಡ್ತೀವಿ. ನಾಲ್ಕೂವರೆ ಹೇಳ್ತೀವಿ, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಕಡಿಮೆ ಮಾಡಿ ನಾಲ್ಕು ನಲ್ವತ್ತಕ್ಕೆ ಕೊಡ್ತೀವಿ.
ಓಕೆ.
ಅದರಲ್ಲೂ ಕ್ಯಾಶ್ ಅಂದರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಫುಲ್ ಕ್ಯಾಶ್ ಆದರೆ ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಮಾಡಿಕೊಡಿ.
ಓಕೆ, ಲೋನ್ ಆಪ್ಷನ್ಸಲ್ಲಿ ಬಂದರೆ ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ನಾಲ್ಕು ಲಕ್ಷ ಲೋನೇ ಆಗುತ್ತಾ?
ಹಾಂ, ಒಂದು ಹದಿನೈದರಿಂದ ಟ್ವೆಂಟಿ ಟ್ವೆಂಟಿಯಿಂದ ಅವ್ರು ಬೋನಫೈಡ್ ಹೊಲ ಇತ್ತಂದರೆ ಬೋನಫೈಡ್ ಅಂತಂದು ಕೊಟ್ಟರೆ ಒಂದು ಹದಿನೈದು ದಿನದೊಳಗೆ ಲೋನು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಸರ್, ನಂಬರ್ ಇದೆ ಹಾಕಿಲ್ಲ?
ಹಾಂ, ನಂಬರ್ ಇದೆ ಅಲ್ಲಿ.
ಸರಿ ಸರ್, ಓಕೆ.